ನಮಸ್ಕಾರ ಎಲ್ಲರಿಗೂ, ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವು ಮೈಸೂರು ಬಜ್ಜಿ ಬಗ್ಗೆ ಕೇಳಿರಬಹುದು, ತಿಂದಿರಬಹುದು. ಎಷ್ಟು ರುಚಿ ಇರ್ತೈತಲ್ಲ, ಮಾಡೋದು ಅಷ್ಟ ಕಷ್ಟ ಆಯ್ತದ. ಇವತ್ತಿನ ವಿಡಿಯೋ ಒಳಗೆ Hotel Style Mysore Bhajji ಹೆಂಗೆ ಮಾಡ್ಬೇಕಂತ ಹೇಳಿ ಪ್ರತಿಯೊಂದು ಟಿಪ್ಸ್ ಜೊತೆ ಹೇಳಾಕತ್ತೀನಿ. ಸೊ ನಡ್ರಿ ಸ್ಟಾರ್ಟ್ ಮಾಡೋಣ. ಮೈಸೂರು ಬಜ್ಜಿ ಮಾಡಾಕ ನಾನು ಒಂದು ಕಪ್ಪಷ್ಟು ಮೊಸರು ತೊಗೊಂಡೇನಿ. ಮನೆ ಒಳಗೆ ಹೆಪ್ಪು ಹಾಕಿದ ಮೊಸರು ಇದು, ಫ್ರೆಶ್ ಮೊಸರು ಐತಿ. ಹುಳಿ ಮೊಸರು ಒಟ್ಟ ತೊಗೋಬಾರ್ದ್ರಿ ಇದಕ್ಕೆ. ಮೊದ್ಲಿಗೆ ಒಂದು ಬೌಲ್ನಾಗ ಮೊಸರು ಹಾಕೋರಿ. ಮೈಸೂರು ಬಜ್ಜಿ ಪಳ್ಳಾಗ್ಬೇಕಂತಂದ್ರೆ ಬೇಕಿಂಗ್ ಸೋಡಾ ಭಾಳ ಇಂಪಾರ್ಟೆಂಟ್. 1/4 ಟೀ ಸ್ಪೂನ್ ಅಷ್ಟೇ ಬೇಕಿಂಗ್ ಸೋಡಾ ಹಾಕ್ಕೊಂಡು ಇದನ್ನು ನೀಟಂಗೆ ಮಿಕ್ಸ್ ಮಾಡ್ಕೋತೇನೆ ನಾನಿಲ್ಲಿ. ನಂತರ 1.5 ಕಪ್ಪಷ್ಟು ಮೈದಾ ಹಾಕೊಳತೀನಿ. ಈಗ ಮೊಸರಿನ ಕನ್ಸಿಸ್ಟೆನ್ಸಿ ಮೇಲೆ ಹೋಗ್ತೈತಿ. ಮೊಸರು ಭಾಳ ಗಟ್ಟಿ ಇತ್ತಂತಂದ್ರೆ ಮೈದಾ ಕಡಿಮೆ ಹಿಡಿತೈತಿ, ಸ್ವಲ್ಪ ಮೊಸರು ನೀರಂಗಿತ್ತಂದ್ರೆ ಮೈದಾ ಜಾಸ್ತಿ ಹಿಡಿತೈತಿ. ನೀವು ಕನ್ಸಿಸ್ಟೆನ್ಸಿ ನೋಡಿ ಅಡ್ಜಸ್ಟ್ ಮಾಡ್ಕೋರಿ. ಆಮೇಲೆ ಮೈಸೂರು ಬಜ್ಜಿ ಒಳಗಿಂತ್ರ ಮೆತ್ತಗಿರ್ತೈತಿ, ಮ್ಯಾಗಿಂತ ಕ್ರಿಸ್ಪಿ ಇರ್ತೈತಿ. ಅದಕ್ಕೆ ಒಂದು ಚಮಚ ಕಡ್ಲಿ ಹಿಟ್ಟು ಮತ್ತು ಒಂದು ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಂಡೆ ನಾನು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆಮೇಲೆ ಒಂದೆರಡು ಕಾಳು ಸಕ್ಕರೆ ಪುಡಿ ಉದುರಿಸಿದ್ರೂ ಚಲೋ ಆಗ್ತೈತಿ. ಅದು ಆಪ್ಷನಲ್ಲೇ, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದ್ರೆ ನಡಿತೈತಿ. ಈಗೆಲ್ಲಾನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ನೋಡ್ರಿ, ಅದು ಮಿಕ್ಸ್ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ. ಎಷ್ಟು ಒಂದು 10ರಿಂದ 15 ನಿಮಿಷ ಇದನ್ನು ಕಲಿಸ್ಕೋತಾನೆ ಇರ್ಬೇಕು. ಈಗ ಸ್ವಲ್ಪ ಗಟ್ಟಿಯಾಗೈತೆ ಅನ್ಸತೈತಿ. ನಾ ಇನ್ನೊಂದು 2ರಿಂದ 3 ಚಮಚ ಅಷ್ಟು ಮೊಸರು ಹಾಕೊಳತೀನಿ. ಇಲ್ಲಿ ನೀರು ಮೊಸರು ಹಾಕ್ಕೊಂಡೆ ನಾನು. ಆಮೇಲೆ ಇದಕ್ಕೆ 1ರಿಂದ 2 ಚಮಚ ಅಷ್ಟು ಎಣ್ಣೆ ಬೇಕಾಗ್ತೈತಿ. ನಾ ಇಲ್ಲಿ ಗಾಣ ಎಣ್ಣೆನ ಯೂಸ್ ಮಾಡತ್ತೀನಿ, ಮುದ್ರಾ ಅವ್ರದ್ದು. ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ. ನಾ ಇದನ್ನು ಯೂಸ್ ಮಾಡಾಕತ್ತ ಭಾಳ ದಿನ ಆತ. ನೀವು ಏನಾರ ಗಾಣ ಎಣ್ಣೆ ತಿನ್ಬೇಕಂತಂದ್ರೆ ಮುದ್ರಾ ಅವ್ರ ಎಣ್ಣೆ ತೊಗೋಬಹುದು. ಅದ್ರದ್ದು ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೇನೆ ನಾನು. ಈಗ ಇನ್ನೊಂದು ಸತ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಚಲೋತ್ನಂಗೆ ಕಲಿಸ್ಬೇಕ್ರಿ ಇದನ್ನು ಹಿಟ್ಟು. ಎಷ್ಟು ಹಾಕಿದಲ್ಲ ಅಷ್ಟು ಕಲಸಿ ಇಡ್ಬೇಕು. ಮತ್ತು Hotel Style Mysore Bajji ಬೇಕನ್ನೋರು ಒಂದು 6ರಿಂದ 8 ತಾಸು ಇದನ್ನು ನೆನೆಯಾಕೆ ಬಿಡ್ಬೇಕು ಹಿಟ್ಟು, ಅಂದ್ರಷ್ಟ ಹಂಗಾಗ್ತಾವು. ಆಗ ಒಂದು ಜಿಗಟ್ ಬರ್ತೈತಿ, ಆ ಜಿಗಟ್ ತಂದಿಂದನ ಮೈಸೂರು ಬಜ್ಜಿ ಅಷ್ಟು ರುಚಿ ಆಗ್ತಾವು. ಬರೋಬ್ಬರಿ 7 ತಾಸು ನೆನೆಯಾಕೆ ಬಿಟ್ಟಿದ್ದೆ ನಾ ಹಿಟ್ಟನ್ನು. ನೀವು ರಿಫೈನ್ಡ್ ಆಯಿಲ್ ಯೂಸ್ ಮಾಡೋರಿದ್ರಂದ್ರೆ ಬರೇ ಒಂದು ತಿಂಗಳ ನೀವು ಗಾಣ ಎಣ್ಣೆ ಯೂಸ್ ಮಾಡಿ ನೋಡ್ರಿ, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತೈತಿ. ಆಮೇಲೆ ಈ ಮುದ್ರಾ ಅವ್ರದ್ದು ಎಣ್ಣೆ ನೀವು ವಾಟ್ಸಪ್ ಮುಖಾಂತರ ಇಂಡಿಯಾ, ಕರ್ನಾಟಕ ಎಲ್ಲಿದ್ರೂ ಈಸಿಲಿ ನೀವು ತರಿಸ್ಕೋಬಹುದು. ಮತ್ತು ನಮ್ಮ ಚಾನೆಲ್ ಒಳಗೆ ನಾವು ಬರೀ ಜೆನ್ಯೂನ್ ಪ್ರಾಡಕ್ಟ್ ಅಷ್ಟನ ತೋರಿಸ್ತೀವಿ, ಅಂಥ ಇಂಥ ಪ್ರಾಡಕ್ಟ್ಸ್ ತೋರ್ಸಂಗಿಲ್ಲ. ಈಗ ನಾನು ಎಣ್ಣೆ ಕರಿಯಾಕ ಹಾಕ್ಕೊಳಕತ್ತೀನಿ. ಈಗ ಎಣ್ಣೆ ಕಾಯೋ ಮಟ ನಾ ಹಿಟ್ಟಿಗೆ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿದ್ದ ಹಸಿ ಶುಂಠಿ ಅಥವಾ ಅಲ್ಲ, ಆಮೇಲೆ ಕೊಬ್ಬರಿ ಮತ್ತು ಸಣ್ಣಗೆ ಹೆಚ್ಚಿದ್ದ ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಜೀರಿಗೆ ಹಾಕೋತೇನಿ. ಉಪ್ಪೇನಾರ ಕಡಿಮೆ ಬಿತ್ತಂದ್ರೆ ಸ್ವಲ್ಪ ಟೇಸ್ಟ್ ನೋಡ್ರಿ, ಹೆಚ್ಚು ಕಡಿಮೆ ಇದ್ರೆ ಈಗ ಹಾಕೋಬಹುದು ನೀವು. ಮತ್ತು ಇದ್ರಾಗ ನಿಮ್ಗೆ ಏನಾರ ಬ್ಯಾಡಾಗಿತ್ತಂತಂದ್ರೆ ಸ್ಕಿಪ್ಪು ಮಾಡ್ಬೋದು. ಹಸಿಮೆಣ್ಸಿನ್ಕಾಯಿ ಹಾಕ್ರಿ, ಅದರಿಂದ ಖಾರ ಮಸ್ತ್ ಬರ್ತೈತಿ. ಒಂಥರ ಸಿಹಿ ಸಿಹಿ ಅದು ಹಸಿಮೆಣ್ಸಿನ್ಕಾಯಿ ಖಾರ ಬಂದ್ಕೊಳ್ಳೆ ಖಾರ ಖಾರ ಭಾಳ ರುಚಿ ಇರ್ತೈತಿ ಇದು ಮೈಸೂರು ಬಜ್ಜಿ. ಮತ್ತು ಕರ್ದಿದ್ದ ಪದಾರ್ಥ ಜಾಸ್ತಿ ತಿನ್ನಬಾರ್ದ, ಅವಾಗವಾಗ ಅಷ್ಟೇ ತಿನ್ಕೋತೀರಿ ಇದನ್ನು. ಈಗ ಎಲ್ಲನೂ ನೀಟಂಗೆ ಮಿಕ್ಸ್ ಮಾಡಿ ನಾನು ಕರಿತೇನೆ ನೋಡ್ರಿ. ಇದು ಕರಿಯೋದು ಭಾಳ ಟ್ರಿಕ್ಕಿ ಐತಿ. ಇದು ಗಟ್ಟಿ ರೌಂಡಂಗೆ ಬಿಡ್ಬೇಕು, ಸ್ಟಾರ್ಟಿಂಗ್ ಬರೋದಿಲ್ಲ. ಒಂದು 3-4 ಬಜ್ಜಿ ಬಿಟ್ಟಾದ್ಮೇಲೆ ತಾನೇ ರೂಢಿಯಾಗಿ ಬಿಡ್ತೈತಿ.
ಆಮೇಲೆ ಇದು ಎಲ್ಲ ಸೈಡಿಂದನೂ ಗೋಲ್ಡನ್ ಕಲರ್ ಫ್ರೈ ಮಾಡ್ಬೇಕಾ ನೋಡ್ರಿ, ತಿರ್ಗಿಸ್ಕೋತ ಈ ಕಲರ್ ಬರ್ಬೇಕದ. ನಂದಂದ್ರೂ ಸ್ವಲ್ಪ ಸೊಟ್ಟ ಪಟ್ಟ ಆಗ್ಯಾವು. ಪೂರ ರೌಂಡ್ ಬಿಡಾಕ ನೀವು ಟ್ರೈ ಮಾಡಿರಿ. ನೋಡಿದ್ರಲ್ಲ ಈ ಮೈಸೂರು ಬಜ್ಜಿ ಮಾಡೋದು ಎಷ್ಟು ಈಸಿ ಅಂತ ಹೇಳಿ. ಇದನ್ನು ಕೊಬ್ಬರಿ ಚಟ್ನಿ ಜೊತೆ ಕೊಟ್ರೆ ಮಸ್ತ್ ಇರ್ತದೆ ತಿನ್ನಾಕ. ಒಳಗೆ ಭಾರಿ ಮೆತ್ತಗೆ ಸ್ಪಾಂಜಿ ಆಗ್ಯಾವು, ಮ್ಯಾಗಿಂತ್ರ ಕ್ರಿಸ್ಪಿ ಆಗ್ಯಾವು. ಮತ್ತು ನೀವು ಇದನ್ನು ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ನಮ್ಮ ಚಾನಲ್ಗೆ ಹೊಸ್ತಾ ಬಂದರೆ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ವಿಡಿಯೋಸ್ ಇರ್ತಂದ್ರೆ ಲೈಕ್ ಮಾಡ್ಲಾರ್ದ ಹೋಗಬೇಡ್ರಿ.